ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಡಾಲರ್ಸ್ ಕಾಲೋನಿಯಲ್ಲಿ ಹಾಡುಹಗಲೇ ಚಿನ್ನದ ಮಾಂಗಲ್ಯ ಸರ ದೋಚಿದ ಘಟನೆ ನಡೆದಿದೆ. ಗ್ರಾಹಕರಂತೆ ಅಂಗಡಿಗೆ ಬಂದ ಖದೀಮ ಅಂಗಡಿ ಮಾಲಕಿಯ ಗಮನ ಬೇರೆಡೆ ಸೆಳೆದು ಮಂಜುಳಾ ಮೋಹನ್ ಹಂಪಿ ಅವರ ಇಪ್ಪತ್ತು ಗ್ರಾಂ ಚಿನ್ನದ ಮಾಂಗಲ್ಯ ಸರವನ್ನ ಕಿತ್ತು ಪರಾರಿಯಾಗಿದ್ದಾನೆ. ಇದೇ ಖದೀಮರು ಕಳೆದ ವಾರ ವೃದ್ಧನ ಕೈಯಲ್ಲಿನ ಚಿನ್ನದ ಉಂಗುರ ಎಗರಿಸಿದ್ದರು. ಪಟ್ಟಣದಲ್ಲಿ ದಿನದ ಬೆಳಕಿನಲ್ಲಿ ಕಳ್ಳತನದ ಘಟನೆಗಳು ಹೆಚ್ಚುತ್ತಿದ್ದು ಜನರಲ್ಲಿ ಆತಂಕ ಉಂಟಾಗಿದೆ. ಸಾರ್ವಜನಿಕರು ಕಳ್ಳತನಕ್ಕೆ ಕಡಿವಾಣ ಹಾಕುವಂತೆ ಪೊಲೀಸರಿಂದ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಆಯ್ತು. ಆಯ್ತು.